ಗಾಜಾದ ನೆರವಿಗೆ ಹೊರಟಿದ್ದ ಸುಮುದ್ ಫ್ಲೋಟಿಲಾಗೆ ಇಸ್ರೇಲ್ ತಡೆಯನ್ನು ಒಡ್ಡಿದೆ. ಗಾಝಾ ನೆರವಿಗೆ ಧಾವಿಸಿದವರನ್ನ ಬಂಧನ ಮಾಡಿದ ಇಸ್ರೇಲ್. ಇಸ್ರೇಲ್ನ ಕ್ರೂರತ್ವ ಮತ್ತೆ ಮತ್ತೆ ಅನಾವರಣ ಆಗ್ತಾ ಇದೆ. ಹಸಿವಿನಿಂದ ಕಂಗೆಟ್ಟ ಪ್ಯಾಲೆಸ್ತೀನಿಯರ ಮುಂದೆ ಇಸ್ರೇಲ್ನ ಕ್ರೌರತ್ವ. ನಮಸ್ಕಾರ. ಗಾಝಾ ಮೇಲೆ ಇಸ್ರೇಲ್ ನಿರಂತರವಾಗಿ ತನ್ನ ದಾಳಿಯನ್ನ ಮುಂದುವರೆಸಿದೆ. ಹಸಿವಿನಿಂದ ಕಂಗೆಟ್ಟವರ ಮೇಲೆ ಇಸ್ರೇಲ್ ತನ್ನ ಪೈಶಾಚಿಕ ಕೃತ್ಯವನ್ನ ಮೆರಿತಾ ಇದೆ. ನಿರಂತರವಾಗಿ ಬಾಂಬ್ ದಾಳಿಯನ್ನ ನಡೆಸ್ತಾ ಇರೋ ಇಸ್ರೇಲ್ನ ಕ್ರೂರತ್ವಕ್ಕೆ ಪ್ಯಾಲೆಸ್ತೀನ್ ಜನರು ಕಂಗೆಟ್ಟಿದ್ದಾರೆ. ಜನರು ಹಸಿವಿನಿಂದ ಬಳಲಿ ಸಾವನ್ನಪ್ತಾ ಇದ್ದಾರೆ. ಹಸಿವಿನಿಂದ ಬಳಲ್ತಾ ಇರೋರಿಗೆ ಸಹಾಯ ಹಸ್ತವನ್ನ ಚಾಚೋರ ಕೈಯನ್ನು ಸಹ ಈ ಇಸ್ರೇಲ್ ಕಟ್ಟಿ ಹಾಕ್ತಾ ಇದೆ. ಹೌದು, ಕದನ ವಿರಾಮವನ್ನ ಮಾಡಿಕೊಂಡು ಬೆನ್ನ ಹಿಂದೆ ಚೂರಿ ಹಾಕೋ ಕೆಲಸವನ್ನ ಇಸ್ರೇಲ್ ಮುಂದುವರಿಸಿದೆ. ಗಾಝಾ ಅಸ್ತಿತ್ವವನ್ನೇ ನಾಶ ಮಾಡುವತ್ತ ಇಸ್ರೇಲ್ ಮುಂದಾಗಿದೆ. ಗಾಝಾ ಮೇಲೆ ಇಸ್ರೇಲ್ ನಡೆಸ್ತಾ ಇರೋ ಈ ಅಮಾನವೀಯ ಕೃತ್ಯದ ಬಗ್ಗೆ ಈ ಜಗತ್ತಿಗೇನೆ ಗೊತ್ತಿದೆ. ಇದನ್ನ ಹಲವು ದೇಶಗಳು ಖಂಡಿಸಿದಾವೆ. ಇತ್ತೀಚೆಗೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾಷಣವನ್ನ ಮಾಡುವಾಗ ನ್ಯೂಯಾರ್ಕ್ಗೆ ತೆರಳಿದ್ದ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೇತಾನ್ಯಾಹು ಗಾಝಾದಲ್ಲಿ ನರಮೇಧವನ್ನ ಮುಂದುವರಿಸಿರೋ ಹಿನ್ನೆಲೆ ನ್ಯೂಯಾರ್ಕ್ ನಗರದಲ್ಲಿ ಸಾವಿರಾರು ಜನರು ಪ್ರತಿಭಟನೆಯನ್ನ ನಡೆಸಿದ್ರು. ಅಷ್ಟೇ ಯಾಕೆ, ನ್ಯೂಯಾರ್ಕ್ನ ವಿಶ್ವಸಂಸ್ಥೆಯ ಅಧಿವೇಶನವನ್ನ ಉದ್ದೇಶಿಸಿ ಮಾತನಾಡೋದಕ್ಕೆ ನೆತನ್ಯಾಹು ಅವರು ಸಭಾಂಗಣವನ್ನ ಪ್ರವೇಶ ಮಾಡಿದಾಗ ಹಲವಾರು ರಾಜತಾಂತ್ರಿಕರು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಿಂದ ಹೊರನಡೆದ ಘಟನೆ ಕೂಡ ನಡೆದಿತ್ತು. ಇಸ್ರೇಲ್ ತನ್ನ ಪರಾಕ್ರಮವನ್ನ ಅಮಾಯಕ ಜನರ ಮೇಲೆ ತೋರಿಸ್ತಾ ಇದೆ. 2023ರ ಅಕ್ಟೋಬರ್ನಿಂದ ಇಸ್ರೇಲ್ ಗಾಝಾ ಮೇಲೆ ಯುದ್ಧವನ್ನ ನಡೆಸ್ತಾ ಇದೆ. ಈ ಯುದ್ಧದಲ್ಲಿ ಇಲ್ಲಿವರೆಗೂ ಕೂಡ 66,225ಕ್ಕೂ ಅಧಿಕ ಜನರು ಸಾವನ್ನಪ್ಪಿದ್ದಾರೆ. 1,68,938ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಇನ್ನು ಸಾವಿರಾರು ಜನರು ಅವಶೇಷಗಳ ಅಡಿಯಲ್ಲಿ ಹೂತು ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ದಾಳಿಯಲ್ಲಿ ಹಲವರು ಅಂಗವೈಕಲ್ಯರಾಗಿದ್ದಾರೆ. ಇಸ್ರೇಲ್ನ ಈ ಭೀಕರ ದಾಳಿಯಿಂದಾಗಿ ಜನರು ನಿತ್ಯವೂ ಕೂಡ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಜನರನ್ನ ದಾಳಿ ಮಾಡಿ ಸಾಯಿಸೋದಷ್ಟೇ ಅಲ್ಲ, ಮುಖ್ಯವಾಗಿ ಜನರು ಹಸಿವಿನಿಂದನೂ ಕೂಡ ಸಾಯಬೇಕು ಅನ್ನುವಂತೆ ಇಸ್ರೇಲ್ ಮಾಡ್ತಾ ಇದೆ. ಸಹಾಯ ಹಸ್ತವನ್ನ ಚಾಚುವವರ ಕೈಯನ್ನು ಕೂಡ ಈ ಇಸ್ರೇಲ್ ಕಟ್ಟಿ ಹಾಕ್ತಾ ಇದೆ. ಹೌದು, ಈ ಹಿಂದೆ ಪ್ಯಾಲೆಸ್ತೀನ್ ಜನರಿಗೆ ನೆರವನ್ನ ನೀಡೋದಕ್ಕೆ ಸ್ವೀಡನ್ನ ಪರಿಸರವಾದಿ ಕಾರ್ಯಕರ್ತೆ ಗ್ರೇಟಾ ಥನ್ಬರ್ಗ್ ಅವರು ಮುಂದಾಗಿದ್ರು. ಗ್ರೇಟಾ ಥನ್ಬರ್ಗ್ ಅವರು ಸೇರಿದಂತೆ 12 ಜನ ಕಾರ್ಯಕರ್ತರು ಮಾನವೀಯ ನೆರವು ಸಾಮಗ್ರಿಗಳನ್ನ ಹೊತ್ತ ಹಡಗಿನಲ್ಲಿ ಗಾಜಾದ ಕಡೆಗೆ ಪ್ರಯಾಣವನ್ನ ಬೆಳೆಸಿದ್ರು. ಆದ್ರೆ ಅವರ ಆಹಾರ ಸಾಮಗ್ರಿಗಳನ್ನ ವಶಪಡಿಸಿಕೊಂಡು ನೆರವನ್ನ ನೀಡೋದಕ್ಕೆ ತೆರಳಿದ ತಂಡವನ್ನ ಇಸ್ರೇಲ್ ಬಂಧನ ಮಾಡಿತ್ತು. ಇದೀಗ ಮತ್ತೆ ಗಾಜಾಗೆ ಮಾನವೀಯ ನೆರವನ್ನ ಹೊತ್ತು ಹೊರಟಿದ್ದ ಗ್ಲೋಬಲ್ ಸುಮುದ್ ಫ್ಲೋಟಿಲಾ ತಂಡವನ್ನ ಇಸ್ರೇಲ್ ತಡೆದಿದೆ. ಹಾಗೇನೆ ಅವರನ್ನ ಬಂಧನ ಮಾಡಿದೆ. ಹೌದು, ಕಳೆದ 3 ವರ್ಷಗಳಿಂದ ಇಸ್ರೇಲ್ನ ಕ್ರೌರ್ಯಕ್ಕೆ ತುತ್ತಾಗಿರೋ ಗಾಜಾಗೆ ಮಾನವೀಯ ನೆರವನ್ನ ಹೊತ್ತು ಹೊರಟಿದ್ದ ಗ್ಲೋಬಲ್ ಸುಮುದ್ ಫ್ಲೋಟಿಲಾ ತಂಡವನ್ನ ಇಸ್ರೇಲ್ ತಡೆದಿದೆ. ಈ ತಂಡದಲ್ಲಿದ್ದ ಗ್ರೇಟಾ ಥನ್ಬರ್ಗ್ ಸೇರಿದಂತೆ ಹಲವು ಹೋರಾಟಗಾರರನ್ನ ಬಂಧನ ಮಾಡಿದೆ ಅಂತ ಅಲ್ ಜಜೀರಾ ವರದಿಯನ್ನ ಮಾಡಿದೆ. ಆರಂಭದಲ್ಲಿ ಗಾಝಾ ಕರಾವಳಿಯಿಂದ ಸುಮಾರು 75 ನಾಟಿಕಲ್ ಮೈಲಿ ದೂರದಲ್ಲಿ ಸುಮುದ್ ಫ್ಲೋಟಿಲಾ ತಂಡದ 2 ಹಡಗುಗಳನ್ನ ಇಸ್ರೇಲ್ ವಶಕ್ಕೆ ಪಡೆದಿತ್ತು. ಬಳಿಕ ಆಶ್ಡೋದ್ ಬಂದರಿನಲ್ಲಿ ಗ್ರೇಟಾ ಅವರನ್ನ ಬಂಧನ ಮಾಡಿದೆ. ಈ ವೇಳೆ ಅವರು ಫ್ಲೋಟಿಲಾದ ಅಲ್ಮಾ ಹಡಗಿನಲ್ಲಿದ್ರು. ಇತ್ತೀಚಿನ ಮಾಹಿತಿಗಳ ಪ್ರಕಾರ ಸಿರಿಸ್, ಅಲ್ಮಾ, ಸ್ಪೆಕ್ಟ್ರಾ, ಹೋಗಾ, ಅದಾರ್ ಮತ್ತು ಡೀರ್ ಯಾಸಿನ್ ಸೇರಿದಂತೆ ಫ್ಲೋಟಿಲಾದ 6 ಹಡಗುಗಳನ್ನ ಇಸ್ರೇಲ್ ವಶಕ್ಕೆ ಪಡೆದಿದೆ. ಗ್ರೇಟಾ ಥನ್ಬರ್ಗ್ ಬಂಧನದ ವಿಡಿಯೋವನ್ನ ಇಸ್ರೇಲ್ನ ವಿದೇಶಾಂಗ ಸಚಿವಾಲಯ ಸಾಮಾಜಿಕ ಮಾಧ್ಯಮವಾದ ಎಕ್ಸ್ನಲ್ಲಿ ಹಂಚಿಕೊಂಡಿದೆ. ಈಗಾಗಲೇ ಹಮಾಸ್ ಸುಮುದ್ ಫ್ಲೋಟಿಲಾದ ಹಲವಾರು ಹಡಗುಗಳನ್ನ ಸುರಕ್ಷಿತವಾಗಿ ತಡೆಯಲಾಗಿದೆ ಮತ್ತು ಅವುಗಳಲ್ಲಿದ್ದ ಪ್ರಯಾಣಿಕರನ್ನ ಇಸ್ರೇಲ್ ಬಂದರಿಗೆ ಸ್ಥಳಾಂತರ ಮಾಡಲಾಗ್ತಾ ಇದೆ. ಗ್ರೇಟಾ ಮತ್ತು ಆಕೆಯ ಸ್ನೇಹಿತರು ಸುರಕ್ಷಿತ ಮತ್ತು ಆರೋಗ್ಯವಾಗಿದ್ದಾರೆ ಅಂತ ತಿಳಿಸಿದೆ. ವಿಶ್ವಸಂಸ್ಥೆಯ ವಿಶೇಷ ವರದಿಗಾರ ಫ್ರಾನ್ಸೆಸ್ಕಾ ಅಲ್ಬನೀಸ್ ಮತ್ತು ಕೊಲಂಬಿಯಾದ ಅಧ್ಯಕ್ಷ ಗುಸ್ಟಾವೋ ಪೆಟ್ರೋ ಅವರು ಫ್ಲೋಟಿಲಾಗೆ ಹಾನಿ ಮಾಡದೆ ಅವುಗಳು ಗಾಜಾಗೆ ನೆರವನ್ನ ತಲುಪಿಸುವುದಕ್ಕೆ ಅನುವನ್ನ ಮಾಡಿಕೊಡ್ಬೇಕು ಅಂತ ಬುಧವಾರ ಆಗ್ರಹ ಮಾಡಿದ್ರು. ಇಸ್ರೇಲ್ ದಾಳಿ ಮಾಡೋ ಮುನ್ಸೂಚನೆ ಸಿಕ್ಕಿದ ಹಿನ್ನೆಲೆ ಗಾಜಾ ಸಮೀಪಿಸ್ತಾ ಇದ್ದಂತೆಯೇ ಸುಮುದ್ ಫ್ಲೋಟಿಲಾ ತಂಡ ತಮ್ಮ ಪ್ರಯಾಣವನ್ನ ಸಾಮಾಜಿಕ ಜಾಲತಾಣದಲ್ಲಿ ಬುಧವಾರದಿಂದ ನೇರ ಪ್ರಸಾರವನ್ನ ಮಾಡಿತ್ತು. ಫ್ಲೋಟಿಲಾ ತಂಡವನ್ನ ತಡೆಯುವುದಾಗಿ ಇಸ್ರೇಲ್ ಈಗಾಗಲೇ ಹೇಳಿತ್ತು. ಆದ್ರೆ ಫ್ಲೋಟಿಲಾ ತಂಡ ಇಸ್ರೇಲ್ ದಿಗ್ಬಂಧನವನ್ನ ಮುರಿದು ಗಾಜಾಗೆ ನೆರವನ್ನ ತಲುಪಿಸೋ ಶಪಥವನ್ನ ಮಾಡಿತ್ತು. ಗ್ಲೋಬಲ್ ಸುಮುದ್ ಫ್ಲೋಟಿಲಾ ಅನ್ನೋದು ಇಸ್ರೇಲ್ ಗಾಜಾ ಮೇಲೆ ವಿಧಿಸಿರೋ ದಿಗ್ಬಂಧನವನ್ನ ಭೇದಿಸೋ ಗುರಿಯನ್ನ ಹೊಂದಿರೋ ಒಂದು ಪ್ರಮುಖ ಅಂತಾರಾಷ್ಟ್ರೀಯ ಮಿಷನ್ ಆಗಿದೆ. ಈ ಫ್ಲೋಟಿಲಾದಲ್ಲಿ 45ರಿಂದ 50 ಹಡಗುಗಳು ಇದ್ವು. ಇವು ಮಾನವೀಯ ನೆರವುಗಳಾದ ಆಹಾರ, ಔಷಧ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಒಯ್ತವೆ. ಜೊತೆಗೆ ವಿಶ್ವದ ವಿವಿಧ ಭಾಗಗಳ ನೂರಾರು ಪ್ರತಿನಿಧಿಗಳು ಈ ಮಿಷನ್ನ ಭಾಗ ಆಗಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಗಾಜಾದ ಜನತೆ ಶಾಂತಿಯ ಕನಸು ಕಾಣುತ್ತಿದ್ದರೂ ಈ ಇಸ್ರೇಲ್ನ ದಾಳಿಗಳು ಮತ್ತು ರಾಜಕೀಯ ಒತ್ತಡಗಳು ಈ ಯುದ್ಧದ ಕೊನೆಗೆ ತಡೆಯೊಡ್ತಾ ಇದ್ದಾವೆ. ಅಂತಾರಾಷ್ಟ್ರೀಯ ಸಮುದಾಯ ಈ ದುರಂತಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವಂತೆ ಪ್ಯಾಲೆಸ್ತೀನಿಯರು ಕೋರಿದ್ದಾರೆ. ಆದ್ರೆ ಇಸ್ರೇಲ್ ಪ್ಯಾಲೆಸ್ತೀನಿಯರನ್ನ ಕೊಲ್ಲೋದು, ಶಾಲೆಗಳು ಮತ್ತು ಆಸ್ಪತ್ರೆಗಳನ್ನ ಗುರಿ ಮಾಡಿಕೊಂಡು ಬಾಂಬ್ ದಾಳಿಯನ್ನ ನಡೆಸೋದು, ಬಂಧಿತರ ಮೇಲೆ ಸಾಮೂಹಿಕ ಅತ್ಯಾಚಾರ ಮತ್ತು ಅವರಿಗೆ ಚಿತ್ರಹಿಂಸೆಯನ್ನ ನೀಡೋದು ಸೇರಿದಂತೆ ಪ್ಯಾಲೆಸ್ತೀನಿಯರ ಜೀವನವನ್ನ ಈ ಇಸ್ರೇಲ್ ನಾಶಪಡಿಸಿದೆ, ನಾಶಪಡಿಸ್ತಾ ಇದೆ. ಇಸ್ರೇಲ್ನ ಈ ನಡೆ ನಿಜಕ್ಕೂ ಕೂಡ ಖಂಡನೀಯ. ಗಾಜಾ ಜನರು ಹಸುವಿನಿಂದ ಸಾಯುವಂತೆ ಈ ಇಸ್ರೇಲ್ ಮಾಡಿದೆ, ಮಾಡ್ತಾ ಇದೆ. ಸಹಾಯ ಹಸ್ತ ಚಾಚುವವರ ಕೈಯನ್ನ ಸಹ ಈ ಇಸ್ರೇಲ್ ಕಟ್ಟಿ ಹಾಕಿದೆ. ಒಟ್ಟಿನಲ್ಲಿ ಗಾಝಾ ಜನರಿಗೆ ಆಹಾರ ಸಿಗದಂತೆ ಎಲ್ಲ ಕಡೆಯಿಂದನೂ ಈ ಇಸ್ರೇಲ್ ದಿಗ್ಬಂಧನವನ್ನ ಹಾಕ್ತಾ ಇದೆ. ಊಟಕ್ಕಾಗಿ, ವಸತಿಗಾಗಿ ಪರದಾಡ್ತಾ ಇರೋ ಪ್ಯಾಲೆಸ್ತೀನಿಯರು ತಮ್ಮ ಮಕ್ಕಳು, ಕುಟುಂಬದವರನ್ನ ಕಳೆದುಕೊಂಡಿದ್ದಾರೆ. ಸ್ವಂತ ಮನೆ, ಮನೆಯವರು ಎಲ್ಲವನ್ನೂ ಕೂಡ ಕಳೆದುಕೊಂಡು ಈ ಜನರು ನಿರಾಶ್ರಿತ ಕೇಂದ್ರಗಳನ್ನ ಸೇರಿದ್ದಾರೆ. ಆದ್ರೂ ಕೂಡ ಆ ನಿರಾಶ್ರಿತ ಕೇಂದ್ರಗಳನ್ನು ಸಹ ಈ ಇಸ್ರೇಲ್ ಬಿಡದೆ ಅವುಗಳನ್ನೇ ಗುರಿ ಮಾಡಿಕೊಂಡು ದಾಳಿಯನ್ನ ಮಾಡ್ತಾ ಇದೆ. ಒಟ್ಟಿನಲ್ಲಿ ಜೀವವನ್ನ ಉಳಿಸ್ಕೊಳ್ಳೋದಕ್ಕಾಗಿ ಪ್ಯಾಲೆಸ್ತೀನಿಯರು ಪ್ರತಿದಿನವೂ ಕೂಡ ಒದ್ದಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೂ ಕೂಡ ಇಸ್ರೇಲ್ ತನ್ನ ಕ್ರೂರತ್ವವನ್ನ ನಿಲ್ಲಿಸಿಲ್ಲ. ಪ್ಯಾಲೆಸ್ತೀನಿಯರಿಗೆ ಆಹಾರ, ಔಷಧಿಗಳ ಪೂರೈಕೆಯನ್ನು ಕೂಡ ಈ ಇಸ್ರೇಲ್ ಕಡಿದು ಹಾಕಿದೆ. 10 ಮಂದಿಗಷ್ಟೇ ಸಾಲುವಷ್ಟು ಅನ್ನವನ್ನ ಸಾವಿರಾರು ಮಂದಿಗೆ ಸಾಕು ಅಂತ ಅವರನ್ನ ಉಪವಾಸ ಕೆಡವಿದೆ. ನಿರಂತರ ಹಸಿವಿನಿಂದ ಕಂಗಾಲಾಗಿರೋ ಈ ಪ್ಯಾಲೆಸ್ತೀನಿ ಪ್ರಜೆಗಳು ನಡೆದಾಡೋ ಶವಗಳಂತಾಗಿದ್ದಾರೆ. ಸಾವಿರಾರು ಹಸುಳೆಗಳು ಮತ್ತು ಮಕ್ಕಳು ತಿನ್ನೋದಕ್ಕೆ ಅನ್ನ ಇಲ್ಲದೆ ಸತ್ತಿದ್ದಾವೆ. ಇಸ್ರೇಲ್ ತಕ್ಷಣವೇ ಈ ದಾಳಿಯನ್ನ ನಿಲ್ಲಿಸದೇ ಇದ್ರೆ ಪರಿಸ್ಥಿತಿ ಇನ್ನಷ್ಟು ವಿಷಮಗೊಳ್ಳೋದು ಅಂತ ವಿಶ್ವಸಂಸ್ಥೆ ಈಗಾಗಲೇ ಎಚ್ಚರಿಕೆಯನ್ನ ನೀಡಿತ್ತು. ಆದ್ರೂ ಕೂಡ ಇಸ್ರೇಲ್ ತನ್ನ ದಾಳಿಯನ್ನ ಇಂದಿಗೂ ಕೂಡ ನಿಲ್ಲಿಸಿಲ್ಲ. ಇಸ್ರೇಲ್ ಪ್ಯಾಲೆಸ್ತೀನನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಹೊರಟಿದೆ. ಹಾಗಾಗಿ ಜಗತ್ತಿನ ಅನೇಕ ದೇಶಗಳು ಇದನ್ನ ವಿರೋಧ ಮಾಡ್ತಾ ಇದ್ದಾವೆ. ಇದನ್ನ ವಿರೋಧ ಮಾಡಿ ತಮ್ಮ ದೇಶಗಳಲ್ಲಿ ಪ್ರತಿಭಟನೆಗಳನ್ನು ಕೂಡ ಮಾಡ್ತಾ ಇದ್ದಾವೆ. ಇಸ್ರೇಲ್ ಜನರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಈ ರೀತಿಯ ಅನೇಕ ಮಾನವೀಯ ಕಳಕಳಿಯುಳ್ಳ ಜನರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇಸ್ರೇಲ್ ನಡೆಯನ್ನ ವಿರೋಧ ಮಾಡ್ತಾ ಇದ್ದಾರೆ. ಇಸ್ರೇಲ್ನ ಈ ನಡೆಯನ್ನ ಖಂಡಿಸ್ತಾ ಇದ್ದಾರೆ. ಇನ್ನೂ ಕೆಲವರು ನೆರವು ಸಾಮಗ್ರಿಗಳನ್ನ ನೀಡೋದಕ್ಕೆ ಮುಂದಾಗಿದ್ದಾರೆ. ಪ್ಯಾಲೆಸ್ತೀನನ್ನ ಸಂಪೂರ್ಣವಾಗಿ ನಾಶ ಮಾಡೋದಕ್ಕೆ ಬಿಡಲ್ಲ ಅಂತ ತಮ್ಮದೇ ಆದ ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇಸ್ರೇಲ್ ಇನ್ನಾದ್ರೂ ಕೂಡ ತನ್ನ ಅಮಾನವೀಯ ಕೃತ್ಯ ಮಾಡೋದನ್ನ ಅರ್ಥ ಮಾಡಿಕೊಂಡು ನಿಲ್ಲಿಸದೇ ಇದ್ರೆ ಬಹುಶಃ ಈ ಜಗತ್ತಿನಾದ್ಯಂತ ಇರೋ ಮಾನವೀಯ ಮನಸ್ಸುಗಳು, ಹಲವು ದೇಶದ ಸರ್ಕಾರಗಳು ಇಸ್ರೇಲ್ಗೆ ಅರ್ಥವನ್ನ ಮಾಡಿಸಿ ಅದರ ಅಮಾನವೀಯ ಕೃತ್ಯಗಳನ್ನ ನಿಲ್ಲಿಸೋ ದಿನಗಳು ದೂರ ಇಲ್ಲ ಅಂತ ಅನ್ಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.